ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಯೋಹಾನ ಬರೆದ ಸುವಾರ್ತೆ 20ನೇ ಅಧ್ಯಾಯದ 20ನೇ ವಚನವನ್ನು ಓದುವಾಗ, ಯೇಸು ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಅಂದನು. ಇದನ್ನು ಹೇಳಿದ ಮೇಲೆ ಅವರಿಗೆ ತನ್ನ ಕೈಗಳನ್ನು ಪಕ್ಕೆಯನ್ನು ತೋರಿಸಿದನು. ಶಿಷ್ಯರು ಸ್ವಾಮಿಯನ್ನು ನೋಡಿದ್ದರಿಂದ ಸಂತೋಷಪಟ್ಟರು. ಕರ್ತನಾದ ಯೇಸು ಕ್ರಿಸ್ತನು ಮನುಕುಲದ ಪಾಪದ ನಿವಾರಾರ್ಥಕವಾಗಿಯೇ ಆತನು ಕಲ್ವಾರಿ ಶಿಲುಬೆ ಕಂಬದ ಮೇಲೆ ಸತ್ತನು, ಹೂಣಲ್ಪಟ್ಟನು. ಮೂರನೇ ದಿನ ಮರಣವನ್ನು ಜಯಿಸಿ ಎದ್ದು ಬಂದವನಾಗಿ ಪುನರುತ್ಥಾನದ ಪ್ರತೀಕವಾಗಿರುವಂತಹ ಚಿಹ್ನೆಯನ್ನು ತೋರಿಸುವುದಕ್ಕಾಗಿ ಅವರಿಗೆ ಶಿಷ್ಯರಿಗೆ ಕಾಣಿಸಿಕೊಂಡು ತನ್ನ ಕೈಗಳನ್ನು ಪಕ್ಕೆಯನ್ನು ತೋರಿಸಿದನು. ಆಗ ಆತನನ್ನು ಕಂಡು ಅವರು ಸಂತೋಷಪಟ್ಟರು. ಆಗ ಕರ್ತನಾದ ಯೇಸು ಕ್ರಿಸ್ತನು ಹೇಳಿದಂಥ ಮಾತು ಅವರಿಗೆ ನೆನಪಿಗೆ ಬರುತ್ತದೆ. ಏನೆಂದರೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಈಗ ನೀವು ಗೋಳಾಡುತ್ತೀರಿ, ಕಣ್ಣೀರಿಡುತ್ತೀರಿ, ದುಃಖಪಡುತ್ತೀರಿ, ಆದರೆ ಲೋಕವು ಆನಂದಿಸುತ್ತದೆ. ಆದರೆ ಒಬ್ಬ ಹೆಂಗಸು ಪ್ರಸವ ವೇದನೆಯನ್ನು ಪಡುವಾಗ ಹೇಗೆ ದುಃಖವನ್ನು ಪಡುತ್ತಾಳೋ, ಬಾಧೆಗೆ ಒಳಗಾಗುತ್ತಾಳೋ, ಅದೇ ಹೆಂಗಸು ಒಂದು ಮಗುವಿಗೆ ಜನ್ಮವನ್ನು ಕೊಟ್ಟ ನಂತರ ಅವಳ ದುಃಖವೆಲ್ಲ ಮಾಯವಾಗಿ ಆನಂದವಾಗಿ ಸಂತೋಷವಾಗಿ ಪರಿಣಮಿಸುತ್ತದೆ. ಹಾಗೆಯೇ ನೀವು ನನ್ನನ್ನು ತಿರುಗಿ ಕಾಣುವಿರಿ, ಆಗ ನಿಮ್ಮ ದುಃಖವು ಎಲ್ಲವೂ ಹೋಗಿ ಸಂತೋಷ ಮತ್ತು ಆನಂದ ಉಂಟಾಗುತ್ತದೆ ಎಂಬುದಾಗಿ ಮೊದಲು ಹೇಳಿದ ಮಾತು ನೆನಪಿಗೆ ಬಂತು. ಹೀಗೆ ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವಾಗ ನಿಮ್ಮ ಪಾಪದ ಭಯ, ಮರಣದ ಭಯ, ದಾಸತ್ವದ ಭಯ, ಈ ಎಲ್ಲ ಭಯದ ಹೋಗಿ ದುಃಖವು ಹೋಗಿ ಆನಂದ ಸಂತೋಷವಾಗಿ ಮಾರ್ಪಡುತ್ತದೆ. ಅದಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ನೀವು ಕೂಡ ಅದರಿಂದ ಬಿಡುಗಡೆಯನ್ನು ಹೊಂದಿ ಸಂತೋಷ ಆನಂದವುಳ್ಳವರಾಗಬೇಕೆಂಬುದಾಗಿ ಆ ಜೀವಸ್ವರೂಪನಾದ ದೇವರಲ್ಲಿ ನಿಮಗೋಸ್ಕರ ನಮ್ಮ ಪ್ರಾರ್ಥನೆ.